ಇವಾಗ ಈ ಕಾಡು ಮಧ್ಯ ದಾರಿ ಹುಡುಕೋದೇ ಭಾಳ ದೊಡ್ಡ ಸಮಸ್ಯೆ ಆಗ್ಬಿಟ್ಟದೆ. ಮನೆಗೆ ಹೋಗೋ ದಾರಿನೇ ಸಿಗ್ತಾ ಇಲ್ಲಲ್ಲಪ್ಪ, ಕಳೆದೋಗ್ಬಿಟ್ಟಿದ್ದೀನಿ.
ಬ್ರೋ, ನಾನಂತೂ ಸಿಕ್ಕಾಕೊಂಡಿನಿ ಬ್ರೋ.
ನೋಡಿ, ಇದು ನಮ್ಮ ತೋಟದಲ್ಲಿ ನೀರು ಬರೋದು. ಇದು ವರ್ಷ ಪೂರ್ತಿ ಹರಿಯುತ್ತೆ ಈ ನೀರು. ಇದು ಹಿಂಗೆ ಬಂದು ಹಿಂಗೆ ಹೋಗಿ ನಮ್ಮೂರಿನ ಕೆರೆನ ಸೇರುತ್ತೆ. ಬನ್ನಿ, ಇಲ್ಲಿಂದ ಒಳ್ಳೆ ವಾಟರ್ ಫಾಲ್ಸಲ್ಲಿ ಬಿದ್ದಂಗೆ ಆಗತ್ತೆ. ಸೌಂಡ್ ನೋಡ್ಬೋದು, ಹೆಂಗೆ ಕಾಣಿಸುತ್ತೆ ಅಂತ ತೋರಿಸ್ತೀನಿ ನಿಮಗೆ. ಸ್ನೇಹಿತರೆ, ನೀವೀಗೇನು ನೋಡಿದ್ರಿ ಅಲ್ಲ, ಆ ನೀರು ಗುಡ್ಡದ ತುದಿಯಿಂದ ಬರುತ್ತೆ, ಎರಡು ಗುಡ್ಡಗಳ ಮಧ್ಯದಿಂದ ನಮ್ಮ ತೋಟಕ್ಕೆ ಬರುತ್ತೆ. ಇವಾಗ ನಾನು ಆ ಗುಡ್ಡದ ತುದಿಗೆ ಹೋಗಿ ಅದು ವಿಡಿಯೋ ಮಾಡೋಣ ಅಂತ ಇದ್ದೀನಿ. ಒಬ್ಬನೇ ಹೋಗ್ತಾ ಇದ್ದೀನಿ. ಕಾಡು ಪ್ರಾಣಿಗಳೆಲ್ಲ ಇರುತ್ತೆ, ಪರವಾಗಿಲ್ಲ. ನಾವು ಅವುಗಳಿಗೇನು ತೊಂದರೆ ಮಾಡಿಲ್ಲ ಅಂದರೆ ಮನುಷ್ಯರಿಗೆ ಯಾವುದೇ ಕಾರಣಕ್ಕೂ ಅವುಗಳು ನಮ್ಮನ್ನು ಅಟ್ಯಾಕ್ ಮಾಡಲ್ಲ. ಬನ್ನಿ ಹೋಗೋಣ. ಸ್ನೇಹಿತರೆ, ನೀವು ಇಲ್ಲೇನು ನೋಡ್ತಾ ಇದ್ದೀರಲ್ಲ, ಇದು ನಲ್ಲಿಕಾಯಿ ಮರ. ನಾನು ಯಾವಾಗಲೂ ಕಾಡಿನಲ್ಲಿ ಓದೋಕ್ಕೆ ಹೋಗಬೇಕಾದ್ರೆ ಇಲ್ಲಿ ಬಂದು ಒಂದು ಅಥವಾ ಎರಡು ನಲ್ಲಿಕಾಯಿನ ಕೋಲಲ್ಲಿ ಹೊಡೆದು ಕೆಡಗಿ ಆಮೇಲೆ ಹೋಗ್ತಾ ಇದ್ದಿದ್ದು. ನೋಡಿ, ಒಂದು ನಲ್ಲಿಕಾಯಿ ಸಿಕ್ತು ನನಗೆ. ಕಣ್ಣಿಗೆ ತುಂಬ ಒಳ್ಳೆಯದು. ಸಿಟಿನಲ್ಲಿದ್ರೂ ಅಷ್ಟೇ, ಆದಷ್ಟು ನಲ್ಲಿಕಾಯಿನ ಅವಾಗವಾಗಾದರೂ ತಿಂತಾ ಇರಿ. ನಿಮ್ಮ ಕಣ್ಣು ತುಂಬ ಶಾರ್ಪಾಗಿ ಮತ್ತು ಕ್ಲೀನಾಗಿರುತ್ತೆ. ತಿನ್ಬೇಕಾದ್ರೆ ಸಖತ್ ಹುಳಿ ಹುಳಿ ಅನಿಸುತ್ತೆ, ಆದರೆ ಒಂದ್ಸರ್ತಿ ತಿಂದು ನೀರು ಕುಡಿದ್ಮೇಲೆ ನೀರು ತುಂಬ ಸಿಹಿ ಅನಿಸುತ್ತೆ. ಅದೇ ನಲ್ಲಿಕಾಯಿಯ ಸ್ಪೆಷಾಲಿಟಿ. ಆರೋಗ್ಯಕ್ಕೆ ತುಂಬ ಒಳ್ಳೆಯದು. ಬನ್ನಿ ಹೋಗೋಣ ಕಾಡಿನ ಒಳಗಡೆ. ಅಧಿಕೃತವಾಗಿ ಕಾಡಿನ ಒಳಗಡೆ ಪ್ರವೇಶ ಮಾಡ್ತಾ ಇದ್ದೀನಿ ನೋಡಿ. ಇಲ್ಲಿಂದ ಹೆಂಗೆ ಕಾಣಿಸುತ್ತೆ ವ್ಯೂ. <laughs> ಮಳೆ ಅವಾಗವಾಗ ಬರ್ತಾ ಇರೋದ್ರಿಂದ ಇಲ್ಲಿ ಒಂದೊಂದು ಹೆಜ್ಜೆ ಇಡೋಕ್ಕೂ ಭಾಳ ಯೋಚನೆ ಮಾಡಿ ಇಡ್ಬೇಕು, ಯಾಕಂದರೆ ಕಾಲು ಜಾರುವಂಥ ಚಾನ್ಸಸ್ ತುಂಬ ಇರುತ್ತೆ. ಈ ಕಾಡಲ್ಲಿ ಎರಡು ಥರ ಸಮಸ್ಯೆ ನಿಮ್ಗೆ ಎದುರಾಗತ್ತೆ. ಒಂದು ಕಟ್ಟಿರುವೆಗಳಿಂದ. ಇಲ್ಲಿ ನೋಡ್ಬೋದು ಕಟ್ಟಿರುವೆಗಳು ಹೇಗೆ ಗುಂಪು ಗುಂಪಾಗಿ ಹೋಗ್ತಿದ್ದಾವೆ. ಕಚ್ಚಿದ್ರೆ ಮಿನಿಮಮ್ ಅರ್ಧ ಗಂಟೆ ಅದರ ನೋವನ್ನು ತಡ್ಕೊಳಕ್ಕಾಗಲ್ಲ. ಇನ್ನೊಂದೇನಪ್ಪ ಅಂದರೆ ಲೀಚು, ಅಂದರೆ ಇಂಬಳ ಅಂತ ಕರಿತೀವಿ ಮಲೆನಾಡಲ್ಲಿ. ಅವುಗಳು ಕೂಡ ಇವಾಗ ಸಿಗುತ್ತವೆ ನೋಡಿ. ಅವು ಸಿಕ್ಕಾಗ ಅದ್ರದ್ದು ವಿಡಿಯೋ ಮಾಡಿ ತೋರಿಸ್ತೀನಿ.
ಇದು ವರ್ಷ ಪೂರ್ತಿ ಹರಿಯುತ್ತೆ ಈ ನೀರು. ಇದರ ಜನ್ಮಸ್ಥಳ ಕಾಡಿನ ಒಳಭಾಗದಲ್ಲಿ ಎರಡು ಗುಡ್ಡಗಳ ಮಧ್ಯದಲ್ಲಿದೆ. ಆ ಪಾಯಿಂಟನ್ನು ಹುಡುಕೊಂಡು ಹೋಗ್ತಾ ಇದ್ದೀನಿ. ಭಾಳ ವರ್ಷಗಳ ಹಿಂದೆ ಹೋಗಿದ್ದೆ, ಇತ್ತೀಚೆಗಂತೂ ಹೋಗಿಲ್ಲ. ಸಾಹಸ ಮಾಡಿ ಈ ಸರ್ತಿ ಅದನ್ನು ನೋಡಲೇಬೇಕು ಅಂತ ಹೋಗ್ತಾ ಇದ್ದೀನಿ. ನಿಮಗೂ ಕೂಡ ತೋರಿಸ್ತೀನಿ, ಬನ್ನಿ. ಇಲ್ಲಿ ಕಾಡು ಪ್ರಾಣಿಗಳ ಭಯ ಒಂದು ಕಡೆ ಆದರೆ, ನೀರಲ್ಲಿರೋ ಜಲಚರ ಪ್ರಾಣಿಗಳು ಒಂಥರ ಡೇಂಜರ್ಗಳೇನೆ. ಅವಕ್ಕೆ ತೊಂದರೆ ಮಾಡೋದಕ್ಕೆ ಹೋದರೆ ಅವು ನಮಗೆ ತೊಂದರೆ ಮಾಡ್ತವೆ. ಬನ್ನಿ, ನೀರಿನ ಮುಖಾಂತರವಾಗಿ ಹೋಗಬೇಕು. ಭಾಳ ವರ್ಷಗಳ ಹಿಂದೆ ಬ್ರಿಟಿಷರು ಇಲ್ಲಿ ಟಿಂಬರಿಂಗ್ ವರ್ಕನ್ನು ಮಾಡ್ತಾ ಇದ್ರಂತೆ. ಟಿಂಬರ್ಗಳನ್ನು ಇಲ್ಲಿ ಊಡಿಸ್ ಬಿಡ್ತಾ ಇದ್ರು. ಇಲ್ಲಿಂದ ಟ್ರ್ಯಾಕ್ಟರ್ ಟ್ರಕ್ಗಳ ಮುಖಾಂತರವಾಗಿ ಇಲ್ಲಿಂದ ತೊಗೊಂಡೋಗ್ತಾ ಇದ್ರು ಅಂತ ನಮ್ಮ ಅಜ್ಜ ನಮ್ಮ ತಾತಂದ್ರೆಲ್ಲ ಹೇಳ್ತಾ ಇದ್ರು. ನಾವಂತೂ ನೋಡಿಲ್ಲ. ಹಾಗಾಗಿ ಇಷ್ಟು ಅಗಲ ಜಾಗ ಇದೆ. ಇವಾಗ ಸಮಯ ಒಂದು ಎರಡು ಗಂಟೆ ಆಗಿರ್ಬೋದು. ಮಠ ಮಠ ಮಧ್ಯಾಹ್ನ. ಇಷ್ಟೊಂದು ಬಿಸಿಲು ಹೊರಗಡೆ ಇದೆ, ಆದರೆ ಇಲ್ಲಿ ನೋಡಿ ಸಂಜೆ ವಾತಾವರಣ ಕಾಣಿಸ್ತಾ ಇದೆ. ಈ ಪ್ರತಿ ಹೆಜ್ಜೆ ಇಡೋದು ಭಾಳ ಕಷ್ಟ, ಯಾಕಂದರೆ ಇಲ್ಲಿ ಅಷ್ಟೊಂದು ಕೆಸರು ಮತ್ತು ನೀರು ತುಂಬ ಹೋಗಿರುತ್ತಲ್ಲ, ಇಲ್ಲಿ ಹೋಗೋದಕ್ಕೆ ಯಾವುದೇ ದಾರಿ ಇರಲ್ಲ, ನಾವೇ ದಾರಿ ಮಾಡ್ಕೊಂಡು ಹೋಗ್ಬೇಕು. ಇಲ್ಲಿ ಪ್ರತಿ ಹೆಜ್ಜೆನೂ ಕೂಡ ಚಾಲೆಂಜಿಂಗು. ಅಮ್ಮಂಗೆ ಹೇಳಿಲ್ಲ ನಾನು ಗುಡ್ಡದ ತುದಿಗೆ ಹೋಗ್ತಾ ಇದ್ದೀನಿ, ಸರಿ ನೀರಿನ ತುದಿಗೆ ಹೋಗ್ತಾ ಇದ್ದೀನಿ ಅಂತ. ಬರೀ ತೋಟ ಗದ್ದೆ ನೋಡ್ಕೊಂಡ್ ಬರ್ತೀನಿ ಅಂತ ಸುಳ್ಳು ಹೇಳಿ ಬಂದ್ಬಿಟ್ಟಿದ್ದೀನಿ. ಅಮ್ಮಂಗೆ ಗೊತ್ತಾಗೋದ್ರೊಳಗಡೆ ಮತ್ತೆ ಹೋಗಿ ಮನೆ ಸೇರ್ಕೊಂಡ್ಬಿಡ್ಬೇಕು, ಇಲ್ಲ ಅಂದರೆ ಇಡೀ ದಿನ ಕ್ಲಾಸ್ ತಗೊಂತಾರೆ ಅಮ್ಮ. ಓ, ಚಪ್ಪಲ್ ಸಿಗಾಕೊಂತು, ಅಯ್ಯಯ್ಯೋ. ಇಲ್ಲಿ ಚಪ್ಪಲ್ ಹಾಕೊಂಡು ಹೋಗೋದು ಕಷ್ಟ, ಹಂಗಾಗಿ ಚಪ್ಪಲನ್ನು ಇಲ್ಲೇ ಬಿಟ್ಟು ಹೋಗ್ತಾ ಇದ್ದೀನಿ ನೀರೊಳಗಡೆ. ಇಲ್ಲಿಂದ ಒಂದು ಅಥವಾ ಎರಡು ಕಿಲೋಮೀಟ್ರ್ ಹೋದರೆ ಇದ್ರ ಲಾಸ್ಟ್ ಪಾಯಿಂಟ್ ಸಿಗುತ್ತೆ. ಚಪ್ಪಲ್ ಬಿಟ್ಟೋಗೋಣ ಅಂತಾನೆ ಅಂದ್ಕೊಂಡೆ, ಆದರೆ ಎಲ್ಲ ಕಡೆ ಮುಳ್ಳುಗಳು ಜಾಸ್ತಿ ಇರುತ್ತೆ. ಚಪ್ಪಲ್ ಬಿಟ್ಕೊಂಡು ಹೋದರೆ ನಾನು ಲಾಸ್ಟ್ ಪಾಯಿಂಟ್ ತನಕ ಹೋಗೋದು ಭಾಳ ಕಷ್ಟ. ಅಟ್ಲೀಸ್ಟ್ ಕೈಯಲ್ಲಿ ಇಟ್ಕೊಂಡು ಹೋಗಿ ಎಲ್ಲೆಲ್ಲಿ ಸಾಧ್ಯನೋ ಅಲ್ಲಿ ಮಾತ್ರ ಚಪ್ಪಲ್ ಹಾಕೊಂಡು ಹೋಗ್ತೀನಿ. ನೋಡಿ ಎಷ್ಟು ಜೋರಾಗಿ ನೀರು ಬರ್ತಾ ಇದೆ. ಈ ನೀರು ವರ್ಷ ಪೂರ್ತಿ ಹರಿಯುತ್ತೆ. ಈ ವರ್ಷವಂತೂ ಭಾಳ ಜಾಸ್ತಿ ಮಳೆ ಆಗಿದೆ ಮಲೆನಾಡಲ್ಲಿ. ಸಾಕೋ ನಮ್ಮಪ್ಪ ಅನ್ನೋ ಲೆವೆಲ್ಲಿಗೆ ಮಳೆ ಬಂದ್ಬಿಟ್ಟಿದೆ. ಮುಂದಿನ ವರ್ಷ ಅಂತೂ ಬರಗಾಲ ಇಲ್ಲ. ಎಲ್ಲ ಕೆರೆಗಳು ಎಲ್ಲ ಬಾವಿಗಳು ನೀರಿಂದ ತುಂಬೋಗ್ಬಿಟ್ಟಿದ್ದಾವೆ. ಇಲ್ಲೆಲ್ಲೂ ರೋಡೇ ಇಲ್ಲ, ಜಾಗನೇ ಇಲ್ಲಪ್ಪ. ಜಾಗ ಮಾಡ್ಕೊಂಡು ಹೋಗ್ಬೇಕು, ಏನು ಮಾಡೋ ಹಾಗಿಲ್ಲ.
ಮಲೆನಾಡು ಪ್ರಕೃತಿ ಇವೆಲ್ಲ ದೂರದಿಂದ ನೋಡೋದಕ್ಕೆ ಚಂದನೇ ಇರುತ್ತೆ, ಆದರೆ ಅಲ್ಲಿ ಬದುಕು ನಡೆಸೋದು ಅಷ್ಟು ಸುಲಭ ಅಲ್ಲ. ಒಂದು ದಿನ ಎರಡು ದಿನ ಬಂದು ನೋಡ್ಕೊಂಡು ಹೋಗೋರಿಗೆ ತುಂಬ ಸುಂದರ, ಇಲ್ಲೇ ಇರಬೇಕು ಅನ್ಸೋದು ಸತ್ಯ. ಆದರೆ ಇಲ್ಲಿರುವಂಥ ಡಿಫಿಕಲ್ಟಿಗಳ ಜೊತೆಗೆ ಬದುಕೋದು ಕೂಡ ಅಷ್ಟು ಸುಲಭ ಅಲ್ಲ. ಎಲ್ಲ ಕಷ್ಟಗಳನ್ನು ಮೀರಿ ನಡೆಯೋ ಸಾಮರ್ಥ್ಯ ಇದ್ದರೆ ಅಷ್ಟೇ ಇಲ್ಲಿ ಬದುಕ್ಬೋದು. ನೋಡಿ ಎಂಥ ಮರ ಬಿದ್ದೋಗಿದೆ. ನಾನು ಆವಾಗಲೇ ಹೇಳಿದ್ನಲ್ಲ, ಕಾಡನ್ನು ಸಂರಕ್ಷಿಸ್ತಾ ಇರೋದು ಇವರೇನೆ. ತುಂಬ ಜನಕ್ಕೆ ಇದ್ರ ಬಗ್ಗೆ ಭಯ ಜಾಸ್ತಿ ಇರುತ್ತೆ. ಇದು ರಕ್ತ ಹೀರಿದ್ದೇ ಗೊತ್ತಾಗಲ್ಲ. ಇಲ್ಲಿ ಬೇರೆ ಎಲ್ಲೂ ಹೋಗೋದಕ್ಕೆ ಜಾಗ ಇಲ್ಲ, ನೀರಲ್ಲೇ ಹೋಗ್ಬೇಕು ನಾನು. ವಾವ್, ಹೇಗಿದೆ ನೋಡಿ ನೇಚರ್. ನಾನು ಈ ಕಾಡನ್ನು ತುಂಬ ಚಿಕ್ಕವನಾಗಿದ್ದಾಗಿನಿಂದ ನೋಡಿರೋದ್ರಿಂದ ನನಗೇನು ಅಷ್ಟು ಭಯ ಅನ್ಸಲ್ಲ. ಯಾಕಂದರೆ ನಾನು ಇದ್ರ ಜೊತೆನೇ ಹೊಂದ್ಕೊಂಡು ಬೆಳೆದಿರೋದ್ರಿಂದ ಕಾಡು ನನ್ನೊಂದಿಗೆ ಸೇರಿ ಹೋಗ್ಬಿಟ್ಟಿದೆ. <laughs> ನೋಡಿ ಪಶ್ಚಿಮ ದಟ್ ಪಶ್ಚಿಮ ಘಟ್ಟಗಳ ದಟ್ಟವಾದಂಥ ಕಾಡು ಹೇಗಿದೆ ಅಂತ. ಅಲ್ಲಲ್ಲಿ ಈ ಥರದ ಬಿಸಿಲಿನ ವಾತಾವರಣ ಸಿಗುತ್ತಷ್ಟೇ ನಿಮಗೆ. ಮುಂದೆ ಮುಂದೆ ಹೋದರೆ ಬಿಸಿಲು ಅನ್ನೋದೇ ಮರೀಚಿಕೆ ಆಗ್ಬಿಡುತ್ತೆ. ಎಲ್ಲೆಲ್ಲೂ ದಟ್ಟ ಕಾಡುಗಳು ಹಂಬ್ಕೊಂಡಿರ್ತವೆ. ಸಂಜೆ ಆರು ಗಂಟೆ ಆದಾಗ ಹೇಗಿರುತ್ತಲ್ಲ ಆ ಫೀಲು ನಿಮಗೆ ಮಧ್ಯಾಹ್ನ ಮಠ ಮಠ ಮಧ್ಯಾಹ್ನ ಕಾಲು ಸಿಕ್ಕಾಕೊಂಡ್ತೋ. ಇವಾಗ ಚಪ್ಪಲ್ ಬಿಡ್ಲಿಲ್ಲ ಅಂದ್ರೆ ಕಾಲು ಎತ್ತಕ್ಕಾಗಲ್ಲ. ನೋಡಿ ಎಷ್ಟು ಆಳ, ಎಷ್ಟು ಕೆಳಗೆ ಹೋಗಿದೆ. ಚಪ್ಪಲ್ ತೆಗಿಬೇಕು ಇವಾಗ. ಅಯ್ಯೋ ದೇವ್ರೆ, ಚಪ್ಪಲ್ ಹೆಂಗ್ ಸಿಕ್ಕಾಕೊಂಡ್ಬಿಟ್ಟಿದೆ ಅಂದ್ರೆ ಒಳ್ಳೆ ರಾವಣ ಆತ್ಮಲಿಂಗನೇ ತನಲ್ಲ ಹಂಗಾಗ್ತಾ ಇದೆ. ಅಯ್ಯೋ ದೇವ್ರೆ, ನನ್ನ ಚಪ್ಪಲ್ನ ಪರಿಸ್ಥಿತಿ ನೋಡಿ. ಅಯ್ಯಯ್ಯೋ, ಹೆಂಗಪ್ಪ ಆ ಕಡೆ ದಾಟ್ಕೊಂಡು ಹೋಗೋದು, ನಾನು ಯಾಕೆ ಈ ಕಡೆ ಬಂದೆ? ನೀರು ಬಂದು ಬಂದು ಇಲ್ಲಿ ದಾಟಾಡೋದಕ್ಕೂ ಆಗಲ್ಲ, ಕಾಲಿಟ್ರೆ ಸೀದಾ ಒಳಗಡೆನೆ ಹೋಗ್ತಾ ಇದೆ. ಒಂದೇ ಚಪ್ಪಲಲ್ಲಿ ನಡೀತಾ ಇದೀನಿ ನೋಡಿ ಇಲ್ಲಿ ಹೆಂಗ್ ನೀರಾಗಿದೆ. ಇಲ್ಲಿ ಹೋಗೋದಷ್ಟು ಸುಲಭವಾದಂಥ ಕೆಲಸ ಅಲ್ಲ, ನಮ್ಮಂಥ ಹಠವಾದಿಗಳಿಗೆ ಮಾತ್ರ ಸಾಧ್ಯ.
ಕ್ಲೀನ್ ಮಾಡ್ಕೊಳ್ಳೋಕೆ ನೀರು ಚೆನ್ನಾಗಿದೆ. ಓ, ಮತ್ತೊಂದು ಚಪ್ಪಲ್ ಸಿಕ್ಕಾಕೊಂಡ್ತು. ಅಪ್ಪ, ಹೋಗೋದು ಹೆಂಗೋ ಹೋಗ್ತಾ ಇದ್ದೀನಿ, ಬರೋದು ಹೆಂಗೆ ಅಂತ ನಿಜವಾಗ್ಲೂ ಗೊತ್ತಿಲ್ಲ. ಅಂತೂ ಇಂತೂ ಆ ಮರದ ಸೈಡಿಂದ ಇಷ್ಟು ದೂರ ನಡ್ಕೊಂಬಂದೆ, ದಾಟ್ಕೊಂಡು ಬಂದೆ. ಇವಾಗ ಹೆಂಗೆ ಹೋಗೋದು? ಸ್ವಲ್ಪ ಜಾರಿದ್ರು ಕೆಳಗಿರ್ತೀನಿ ನಾನು, ನನ್ನ ಕ್ಯಾಮ್ರಾ ಎಲ್ಲ. ದೇವರೇ ಕಾಪಾಡಪ್ಪ ಕೃಷ್ಣ ಮುರಾರಿ. ಇಲ್ಲಿಂದ ಮುಂದೆ ಹೋಗೋದು ಹೆಂಗೆ ಅಂತಲೇ ಗೊತ್ತಾಗ್ತಿಲ್ಲಲ್ಲ, ವೇನೇ ಇಲ್ಲ, ದಾರಿಯೇ ಕಾಣದಾಗಿದೆ, ದಾರಿ ಕಾಣದಾಗಿದೆ ರಾಘವೇಂದ್ರನೇ. ಅಲ್ಲಿ ಮಣ್ಣಿದೆ, ಮಣ್ಣಿಟ್ಟರೆ ಎಲ್ಲಿ ಕಾಲು ಒಳಗೆ ಹೋಗುತ್ತೋ ಅಂತ ಭಯ ಆಗ್ತಾ ಇದೆ. ಹಾಂ, ಏನಿಲ್ಲ, ಹೋಗಲೇಬೇಕು ಅಂತ ಅಂದ್ಕೊಂಡು ಬಂದಮೇಲೆ ಹಿಂದೆ ತಿರುಗೋ ಪ್ರಶ್ನೆನೇ ಇಲ್ಲ. ಎಷ್ಟೇ ಕಷ್ಟ ಆದರೂ ಹೋಗಲೇಬೇಕು. ಹೆಜ್ಜೆ ಇಟ್ಟ ತಕ್ಷಣ ಮುಂದೆ ಹೋಗ್ಬಿಡ್ಬೇಕು, ನಿಂತ್ಕೊಂಬಾರ್ದು. ಅದು ಇಲ್ಲಿಯ ಟ್ರಿಕ್ಸ್. ಏನು ಇಷ್ಟು ಒಳಗೆ ಹೋಗ್ತಿದೆ ಕಾಲು ಕೃಷ್ಣ. ಅಯ್ಯಪ್ಪ, ಅಲ್ಲಿಂದ ದಾಟ್ಕೊಂಡು ಹೋಗೋದು ಹೆಂಗೆ? ಅಯ್ಯೋ, ಕ್ಷಣ ಕ್ಷಣವೂ ಕೂಡ ಡಿಫಿಕಲ್ಟಿ ಅಲ್ಲಪ್ಪ. ಬರೋದು ಹೆಂಗೋ ಬಂದಿದ್ದೀನಿ, ಹೋಗೋದು ಇನ್ನೂ ಕಷ್ಟ ಇರುತ್ತೆ. ಕಷ್ಟವನ್ನೇ ಇಷ್ಟಪಡುವ ನಾನು. ಓಹೋ, ಖಾಲಿ ಇಷ್ಟೊಂದು ಕೆಳಗೆ ಹೋಗ್ತಾ ಇದೆ. ಇಲ್ಲಿಂದ ಹೋಗೋದಕ್ಕಾಗಲ್ಲ, ಬಿಟ್ಟು ಹೋಗೋದಕ್ಕೆ ಮನ್ಸಾಗ್ತಿಲ್ಲ. ಅಯ್ಯಪ್ಪ ಕೃಷ್ಣ, ಇಲ್ಲ, ಕಾಲು ಭಾಳ ಹುತ್ತೋಗ್ತಾ ಇದೆ. ಒಂದೊಂದು ಹೆಜ್ಜೆ ಇಡೋದು ಕೂಡ ಭಾಳ ಕಷ್ಟ ಆಗಿದೆ ಇಲ್ಲಿ. ಅರ್ಧ ಭಾಗ ಕಾಲು ಒಳಗೋಗ್ಬಿಟ್ಟಿದೆ. ಬೇರೆ ಕಡೆಯಿಂದ ಹೋಗೋದಕ್ಕೆ ದಾರಿನೂ ಇಲ್ಲ, ವಾಪಸ್ ಹೋಗೋಕ್ಕೂ ಮನಸ್ಸಿಲ್ಲ. ಏನು ಮಾಡಲಿ? ಹ್ಞೂ, ಬಾಡಿ ಬ್ಯಾಲೆನ್ಸ್ ಇದ್ದರೆ ಮಾತ್ರ ಇಲ್ಲಿ ದಾಟ್ಕೊಂಡು ಹೋಗೋಕ್ಕಾಗೋದು, ಇಲ್ಲ ಅಂತಂದ್ರೆ ಬಿದ್ದೋಗ್ಬಿಡ್ತೀವಿ.
ಏನು ಮಾಡೋದು ಗೊತ್ತಾಗ್ತಿಲ್ಲ ಸ್ನೇಹಿತರೆ. ಇಲ್ಲಿಂದ ಮುಂದೆ ಹೋಗೋದಕ್ಕೆ ಯಾವುದೇ ದಾರಿ ಇಲ್ಲ, ಹಾಗಾಗಿ ಇಲ್ಲಿಂದ ವಾಪಸ್ ಹೋಗ್ತಾ ಇದ್ದೀನಿ. ಇಲ್ಲಿ ಯಾವುದೋ ಒಂದು ಪ್ರಾಣಿ ಕೂತಿರ್ಬೋದು, ಅದ್ರ ವಿಡಿಯೋ ಮಾಡೋಣ ಅಂತಿದ್ದೀನಿ, ನೋಡೋಣ ಬನ್ನಿ. ಈ ಕಡೆಯಿಂದ ಮಾಡಿದ್ರೆ ನಮ್ಗೆ ಅಟ್ಯಾಕ್ ಮಾಡುವಂಥ ಚಾನ್ಸಸ್ ಇರುತ್ತೆ, ಅದಕ್ಕೆ ಆ ಕಡೆಯಿಂದ ಹೋಗ್ತೀನಿ. ಈ ಕಡೆ ಹೋಗೋ ದಾರಿ ಕಷ್ಟ ಆದರೆ ಒಂದು ಕಡೆ ಇಂಬಳಗಳ ಕಾಟ, ಹಾಗಾಗಿ ಈ ದಾರಿಯನ್ನು ಅರ್ಧಕ್ಕೆ ನಿಲ್ಲಿಸ್ತಾ ಇದ್ದೀನಿ. ಹೋಗೋಕ್ಕಾಗ್ತಾ ಇಲ್ಲ, ಮುಂದೆ ದಾರಿನೇ ಇಲ್ಲ. ತೆಗೆದಷ್ಟು ಲೀಚ್ಗಳು ಬಂದು ಬಂದು ಕಚ್ತಾ ಇದ್ದಾವೆ, ಸಾಧ್ಯ ಆಗ್ತಾ ಇಲ್ಲ. ಈ ಜರ್ನಿನ ಇಲ್ಲಿಗೆ ಎಂಡ್ ಮಾಡ್ತಾ ಇದ್ದೀನಿ. ನೋಡಿ ಹೇಗೆ ಬರ್ತಾ ಇದ್ದಾವೆ ಒಂದ್ರ ಹಿಂದೊಂದು, ದೇಹದ ಎಲ್ಲ ಭಾಗಕ್ಕೂ ಬಂದು ಕಚ್ತಾ ಇದ್ದಾವೆ, ಆಗ್ತಾ ಇಲ್ಲ. ಈ ಇಲ್ಲಿಂದ ನಿಮ್ಗೆ ತೋರಿಸ್ತೀನಿ ಎಷ್ಟು ಡಿಫಿಕಲ್ಟಿ ಇದೆ ಅಂತ. ಒಂದು ಸರ್ತಿ ಕೆಳಗಡೆ ನೋಡಿ ಎಷ್ಟು ಹೈಟ್ ಇದೆ ಅಂತ. ಇವಾಗ ಎಷ್ಟು ಹೈಟ್ ಹತ್ತು ಬಂದಿದ್ದೀನಿ, ಇನ್ನೂ ಒಂದು ಸ್ವಲ್ಪ ದೂರ ಹತ್ತಕ್ಕಿದೆ. ಕ್ಯಾಮ್ರಾ ಕೂಡ ಹೋಲ್ಡ್ ಮಾಡೋಕ್ಕಾಗ್ತಿಲ್ಲ, ಎರಡೆರಡು ಕ್ಯಾಮ್ರಾ ಕೈಯಲ್ಲಿರೋದ್ರಿಂದ. ಬಟ್ ಹತ್ತೀನಿ, ಯಾವುದೂ ಅಸಾಧ್ಯ ಅಲ್ಲ ನನಗೆ. ಆದರೆ ಅಲ್ಲ ವ್ಯೂ ಪಾಯಿಂಟಿಗೆ ಹೋಗೋಕ್ಕಾಗಲಿಲ್ಲ ಅನ್ನೋದು ಬೇಜಾರಷ್ಟೇ. ಜೈ ಶ್ರೀರಾಮ್. ಅಂತೂ ಇಂತೂ ಅಷ್ಟು ಕೆಳಗಿಂದ ಮೇಲ್ಗಡೆ ಬಂದೆ. ಇನ್ನು ಇಲ್ಲಿಂದ ದಾರಿ ಹುಡ್ಕೊಂಡು ಹೋಗೋದೇ ಭಾಳ ಕಷ್ಟ ಇರೋದು. ಹೋಗೋಣ ಬನ್ನಿ. ನನಗೂ ದಾರಿ ಹೊಸ್ತು, ನಿಮಗೂ ದಾರಿ ಹೊಸ್ತು. ನೋಡಿ, ಹಂದಿ ಈ ಥರದ ಗುಂಡಿಗಳನ್ನು ಮಾಡಿ ಬೇರು ಹುಡ್ಕೋಕ್ಕೋಸ್ಕರ ಮಾಡಿರುತ್ತೆ ಇವೆಲ್ಲ. ಬೇರು, ಗೆಡ್ಡೆ ಗೆಣಸು. ಹಿಂಗೆ ಮುಂದೋದ್ರೆ ಯಾವ್ದಾದ್ರು ದಾರಿ ಸಿಗುತ್ತೆ, ವಾಪಸ್ ಹೋದ್ರಾಯ್ತು. ಸಂಜೆ ಒಳಗಡೆ ಮನೆ ಹೋಗಿ ಸೇರ್ಕೊಂಡ್ರಾಯ್ತು. ಸಾಮಾನ್ಯವಾಗಿ ದಾರಿ ತಪ್ಪಿ ಹೋದಾಗ ಏನು ಮಾಡಬೇಕು ಅಂದರೆ, ಆದಷ್ಟು ನೀರು ಶಬ್ದ ಕೇಳುತ್ತಲ್ಲ ಅದೇ ದಾರಿನಲ್ಲೇ ಹೋಗಬೇಕು. ಅವಾಗ ಯಾವ್ದಾದ್ರು ಊರು ಸಿಗುವಂಥ ಚಾನ್ಸಸ್ ಇರುತ್ತೆ. ಇದು ನನ್ನ ಎಕ್ಸ್ಪೀರಿಯನ್ಸಿಂದ ಹೇಳ್ತಿರೋದು. ಇವಾಗಲೂ ನೋಡಿ, ಕರೆಕ್ಟಾಗಿ ಕೇಳಿಸ್ಕೊಂಡ್ರೆ ನೀರಿನ ಶಬ್ದ ಕೇಳಿಸುತ್ತೆ ನಿಮಗೆ. ಇವಾಗ ಈ ಕಾಡು ಮಧ್ಯ ದಾರಿ ಹುಡುಕೋದೇ ಭಾಳ ದೊಡ್ಡ ಸಮಸ್ಯೆ ಆಗ್ಬಿಟ್ಟದೆ. ಮನೆಗೆ ಹೋಗೋ ದಾರಿನೇ ಸಿಗ್ತಾ ಇಲ್ಲಲ್ಲಪ್ಪ, ಕಳೆದೋಗ್ಬಿಟ್ಟಿದ್ದೀನಿ.
ಸ್ನೇಹಿತರೆ ನೋಡಿ ಎಷ್ಟು ಲೀಚ್ಗಳು ಕಚ್ಕೊಂಡಿದ್ದಾವೆ ಅಂತ ಕಾಲಿಗೆ. ಒಂದು, ಎರಡು, ಮೂರು, ಮತ್ತು ಹುಡ್ಕೊಂಡ್ ಬರ್ತಾ ಇದ್ದಾವೆ ನೋಡಿ. ಇಲ್ಲೊಂದಿದೆ, ಇಲ್ಲೊಂದಿದೆ, ಅಲ್ಲೊಂದಿದೆ. ಅಪ್ಪ, ಇಲ್ಲಿ ನಿಂತ್ಬಿಟ್ರೆ ನನ್ನನ್ನು ಅಷ್ಟೇ ಕತೆ. ಇವಾಗ ಕಾಲಲ್ಲಿ ಇದ್ದದ್ದು ಬಿಡ್ಸಕ್ಕೆ ಹೋದರೆ ಅಷ್ಟು ಬಂದು ಅಟ್ಯಾಕ್ ಮಾಡ್ತವೆ. ಅದಕ್ಕಿಂತ ಬೆಸ್ಟ್ ವೇ ಏನಂದರೆ ಓಡೋಗ್ಬಿಡೋದು. ಇಲ್ಲಿ ನಿಂತ್ಕೊಂಡ್ರೆ ನನ್ನ ಕತೆ ಮುಗೀತು ಅಂತಾನೆ. ಸಾಮಾನ್ಯಗಳು ಸಾಮಾನ್ಯವಾಗಿ ಮಳೆಗಾಲದಲ್ಲಿ ಪ್ರಾಣಿಗಳ ಓಡಾಟವೂ ಇರಲ್ಲ, ಮನುಷ್ಯರು ಬರಲ್ಲ. ಹಂಗಾಗಿ ಅವುಗಳು ಯಾರಾದರೂ ಒಬ್ಬೊಬ್ಬರು ಸಿಕ್ಬಿಟ್ರೆ ನಮ್ಮಂಥವ್ರನ್ನ ತಿಂದಾಕ್ಬಿಡ್ತವೆ. ಇವಾಗ ಕಾಲಲ್ಲಿ ಇದ್ದವ್ರನ್ನ ಬಿಡಿಸ್ತಾ ಕೂತ್ಕೊಂಡ್ರೆ ಇನ್ನೂ ಬಂದು ಅಟ್ಯಾಕ್ ಮಾಡ್ತವೆ. ಫಸ್ಟ್ ಎಸ್ಕೇಪ್ ಆಗ್ಬಿಡ್ಬೇಕು ಇಲ್ಲಿಂದ. ದಾರಿ ಅಂತೂ ಸಿಕ್ಕಿಲ್ಲ. ಯಾವುದೋ ಒಂದು ವೇನಲ್ಲಿ ಹೋದರೆ ಎಲ್ಲೋ ಒಂದು ಕಡೆ ಹೋಗಿ ಸೇರ್ತೀನಿ ಅನ್ನೋ ಒಂದು ಧೈರ್ಯ ಇದೆ. ಆ ಧೈರ್ಯದ ಮುಖಾಂತರವಾಗಿ ಹಿಂಗೆ ಹೋಗ್ತಾ ಇದ್ದೀನಿ. ಆಲ್ಮೋಸ್ಟ್ ಡೌನಿಗೆ ಹೋದರೆ ಯಾವ್ದಾದ್ರು ದಾರಿ ಸಿಗ್ಬೋದು, ನೋಡೋಣ. ನೀವು ಅಂದ್ಕೊಂಡಿರ್ಬೋದು ಯಾಕೆ ಇವನು ನೀರಲ್ಲೇ ವಾಪಸ್ ಹೋಗ್ಬೋದಿತ್ತಲ್ಲ ಅಂತ. ಹೋಗ್ಬೋದಿತ್ತೇನೋ, ಆದರೆ ಬರಬೇಕಾದ್ರೇ ಅಷ್ಟು ಡಿಫಿಕಲ್ಟಿ ಆಯಿತು ನನಗೆ. ಇನ್ನು ಹೋಗಬೇಕಾದ್ರೆ ಇನ್ನೆಷ್ಟು ಕಷ್ಟ ಆಗ್ಬೋದು ಅಂತ ಆ ದಾರಿ ಬೇಡ. ಯಾಕಂದರೆ ನೀರಲ್ಲಿ ಹೋಗೋದು ಅಷ್ಟು ಸುಲಭ ಅಲ್ಲ. ಅಲ್ಲಿ ಮಣ್ಣು ಬೇರೆ ಭಾಳ ಸ್ಮೂತಾಗಿರೋದ್ರಿಂದ ಎಲ್ಲಿ ಕಾಲು ಸಿಕ್ಕಾಕೊಳ್ಳುತ್ತೆ ಹೇಳೋಕ್ಕಾಗಲ್ಲ. ಕಾಲು ತೆಗಿಯೋದಕ್ಕೆ ಬಂದಿಲ್ಲ ಅಂತಂದರೆ ಮತ್ತು ಭಾಳ ಕಷ್ಟ ಆಗ್ಬಿಡುತ್ತೆ. ಅದಕ್ಕೆ ಅವೇ ಬೇಡ ಅಂತ ಮೇಲೆ ಹತ್ತಿ ಗುಡ್ಡದ ಸೈಡಿಂದ ಹೋಗ್ತಾಯಿದ್ದೀನಿ. ನಾನು ಹೋಗ್ತಾ ಇರೋದು ಖಂಡಿತ ದಾರಿ ಅಲ್ಲ ಇದು. ನೋಡೋಣ ಇಲ್ಲಿಂದ ಹೋಗಿ ಯಾವುದಕ್ಕಾರ ಸೇರ್ಬೋದು ಅನ್ನೋ ಒಂದು ಧೈರ್ಯ. ಬನ್ನಿ ಬನ್ನಿ. ಮತ್ತೆ ಯಾವುದೋ ಒಂದು ಮರ ಬಿದ್ದೋಗ್ಬಿಟ್ಟಿದೆ. ಹೆಂಗಪ್ಪ ದಾಟೋದು? ದಾಟಲೇಬೇಕು. ಅಯ್ಯೋ ಅಯ್ಯೋ ದೇವ್ರೆ, ಎಷ್ಟು ದೊಡ್ಡ ಮರ ಅಂದರೆ ಹೋಗೋದಕ್ಕೆ ದಾರಿನೇ ಇಲ್ದಿರೋ ಥರ. ಬಟ್ ಹೋಗಲೇಬೇಕು. ಇಲ್ಲಿ ನೋಡಿ, ಇಲ್ಲಿ ಸ್ವಲ್ಪ ಹೊತ್ತಿದ್ದು ಲೀಚ್ಗಳನ್ನೆಲ್ಲ ಬಿಡಿಸ್ಕೊಂಡು ಹೋಗೋದು ಒಳ್ಳೆಯದು. ಬಾ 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 ಬಾ. ಕಾಲಲ್ಲಿ ಅಂಟ್ಕೊಂಡಿರೋ ಲೀಚ್ಗಳನ್ನೆಲ್ಲ ತೆಗಿಯೋಣ. ನೋಡಿ ಇಲ್ಲಿ ನೋಡಿ, ಒಂದು, ಎರಡು, ಮೂರು ನಾಲ್ಕು, ಒಬ್ಬ ಎಷ್ಟು ಅಟ್ಯಾಕ್ ಮಾಡಿದ್ವು ನೋಡಿ ಕಾಲಿಗೆ. ತೆಗಿತಾನೇ ಇದ್ದೀನಿ. ಒದಿ ಒಂದೇ ಕಾಲಿನ ತೆಗ್ದಿರೋದು ಇಲ್ಲಿವರೆಗೂ. ಇನ್ನೊಂದು ಕಾಲಲ್ಲಿ ಎಷ್ಟಿದೆಯೋ ದೇವ್ರೇ. ಕೈಯಿಂದ ತಪ್ಸ್ಕೊಳ್ಳೋದು ಭಾಳ ಕಷ್ಟ. ಒಂದು ಬೆರಳಿಂದ ತಪ್ಸ್ಕೊಂಡ್ರೆ ಇನ್ನೊಂದು ಬೆರಳಿಗೆ ಬಂದು ಸಿಕ್ಕಾಕೊಳ್ಳುತ್ತೆ. ನೋಡಿ ಹೆಂಗೆ ಮತ್ತೆ ಅಟ್ಯಾಕ್ ಮಾಡೋಕೆ ಬರ್ತಿದ್ದಾವೆ. ಅಯ್ಯಯ್ಯೋ, ಇನ್ನೊಂದು ಕಾಲಿನ ತೆಗಿಯೋಷ್ಟ್ರಲ್ಲಿ ನನ್ನನ್ನು ಸಾಯಿಸೇ ಬಿಡ್ತೀವಿ. ಅಷ್ಟೇ ಎಸ್ಕೇಪ್ ಆಗೋಣ. ಸ್ನೇಹಿತರೆ, ಎಷ್ಟು ಕಚ್ಚಿದವು ನೋಡಿ. ಬಾಬಾ, ಈ ಕೈಯಿಂದ ಬೆರಳಿಂದ ಬಿಡಿಸಿದ್ರೆ ಈ ಬೆರಳಿಗೆ ಬರುತ್ತೆ. ಕೆಳಗೆ ಹಾಕ್ಬಿಡ್ತೀನಿ ಫಸ್ಟು. ಅಬ್ಬ, ಈ ಕಾಲಲ್ಲಿ ನೋಡಿ ಹೆಂಗೆ ಅಟ್ಯಾಕ್ ಮಾಡಿದಾವೆ ಅಂತ. ಅಪ್ಪ, ಹೆಚ್ಚು ಕಡಿಮೆ ಅರ್ಧ ಲೀಟ್ರ್ ಬ್ಲಡ್ ಹೋಯ್ತು. ಆದರೆ ಇವುಗಳು ಕಚ್ಚಿದ್ರೆ ಒಳ್ಳೇದಂತ ಹೇಳ್ತಾರಪ್ಪ. ದೇಹದಲ್ಲಿರೋ ಕೆಟ್ಟ ರಕ್ತ ಅನ್ನೋದು ಹೋಗುತ್ತಂತೆ. ಇದನ್ನು ತೆಗೆಯೋದೇ ಭಾಳ ಕಷ್ಟ. ಈ ಬೆರಳಿಂದ ತೆಗೆದ್ರೆ ಈ ಬೆರಳಿಗೆ ಬರುತ್ತೆ, ಈ ಬೆರಳಿಂದ ತೆಗೆದ್ರೆ ಈ ಬೆರಳಿಗೆ ಬರುತ್ತೆ. ಚಿಕ್ಕಂದಿನಿಂದ ಇವುಗಳ ಜೊತೆಲೇ ಇರೋದ್ರಿಂದ ನಮ್ಗೆ ಅಷ್ಟೇನು ಮುಜುಗರ ಅಂತ ಅನ್ಸಲ್ಲ. ಹೇಸಿಗೆ ಆ ಥರದ್ದೆಲ್ಲ ಏನಿಲ್ಲ. ಹಿಡಿಬೇಕು, ಹಿಂಗೆ ತೆಗಿಬೇಕು, ಹಿಂಗೆ ಎಸಿಬೇಕು ಅಷ್ಟೆ. ನೋಡಿ ರಕ್ತ ಹೇಗೆ ಕುಡ್ದಿದೆ ಅಂತ. ಇಲ್ಲೊಂದಿದೆ ನೋಡಿ, ಇಲ್ಲೊಂದಿದೆ. ಅಷ್ಟು ತೆಗೆದ್ನಾ, ಇನ್ನೂ ಇದಾವಲ್ಲಪ್ಪ. ಈ ಕಾಡಲ್ಲಿ ಒಂದು ನ್ಯಾಷನಲ್ ಹೈವೇ ಆಗಿದೆ, ಗೊತ್ತಾ? ಗೊತ್ತಿಲ್ಲ ಅಲ್ವಾ? ತೋರಿಸ್ತೀನಿ ನೋಡಿ. ನ್ಯಾಷನಲ್ ಹೈವೇನಲ್ಲಿ ಹೋಗ್ತೀನಿ ಇವಾಗ. ಜೈ ಪಾಮ್ ಪಾಮ್. ಓ, ಇಲ್ಲಿ ಮಾತ್ರ ಸ್ವಲ್ಪ ಬ್ಯಾರಿಗೇಷನ್ ಇದೆ, ದಾಟ್ಕೊಂಡು ಹೋಗೋದು ಸ್ವಲ್ಪ ಕಷ್ಟ. Right right. ನಾಳೆ ಎಂಬುವ ಚಿಂತೆ ಮನದಲ್ಲಿ ನಮಗಿಲ್ಲ. ನೋಡಿ ಸ್ವಾಮಿ, ನೋಡಿ ಸ್ವಾಮಿ, ನೋಡಿ ಪಶ್ಚಿಮ ಘಟ್ಟಗಳ ಕಾಡು ಹೇಗಿರುತ್ತೆ ಅಂತ. ಎತ್ತ ನೋಡಿದರತ್ತ ಬೆಟ್ಟ ಗುಡ್ಡಗಳೇ. ಇಲ್ಲಿ ದಾಟ್ಕೊಂಡು ಹೋಗೋ ದಾರಿ ಯಾವುದು ಅಂತಲೇ ನಿಜವಾಗ್ಲೂ ಗೊತ್ತಿಲ್ಲ.
ಸಂಜೆ ಆಗೋದ್ರಲ್ಲಿ ಹೆಂಗಾದರೂ ಮಾಡಿ ಹೋಗಿ ಮನೆ ಸೇರಬೇಕು, ಅದೊಂದೇ ಇವಾಗ ಸದ್ಯಕ್ಕಿರೋ ಗುರಿ. ಅಂತೂ ಇಂತೂ ಕೊನೆಗೂ ಮನೆಗೆ ಹೋಗೋ ದಾರಿ ಸಿಕ್ತು. ಕಷ್ಟಪಟ್ಟು ಹುಡುಕಿ ಅಂತೂ ಇನ್ನು ಮನೆ ಕಡೆ ಹೋಗ್ತಾ ಇದ್ದೀನಿ ನೋಡಿ. ಅಂದರೆ ಮನೆ ಇನ್ನೂ ಸಿಕ್ಕಿಲ್ಲ, ಒಂದು ದಾರಿ ಅಂತೂ ಸಿಕ್ತಪ್ಪ. ದಾರಿ ಸಿಕ್ಕಿದ್ರೆ ಮನೆ ಸೇರೇ ಸೇರ್ತೀವಿ. ದಾರಿ ಭಾಳ ಇಂಪಾರ್ಟೆಂಟ್. ಇವತ್ತಿನ ಕಾಡಿನ ಪ್ರಯಾಣ ಭಯಂಕರವಾಗಿ, ರೋಚಕವಾಗಿ, ಸೂಪರಾಗಿತ್ತು. ನಿಮ್ಗೆ ಹೇಗೆ ಅನ್ನಿಸ್ತು ಅಂತ ಕಮೆಂಟ್ಸ್ ಮೂಲಕ ತಿಳಿಸಿ. ಮುಂದಿನ ವಿಡಿಯೋದಲ್ಲಿ ಇನ್ನೂ ಒಂದು ಹೊಸ ವಿಡಿಯೋ ಒಂದಿಗೆ, ರೋಚಕತೆಯ ವಿಡಿಯೋ ಒಂದಿಗೆ ಮತ್ತೆ ನಿಮ್ಮನ್ನು ಭೇಟಿಯಾಗ್ತೀನಿ. ಎಲ್ಲರಿಗೂ ಒಳ್ಳೆಯದಾಗಲಿ. ನಮಸ್ಕಾರ.